ಶಾನೆ ಅದನ ಒಂದೇ ತಿಳಿಯವಲ್ರಿಪ್ಪ. ನನ್ ಹಿಂದ್ ಹುಡ್ದವ್ರ ಮಲ್ಲವ ಕಲ್ಲವ ಐತಲ್ಲ, ಮತ್ತ ಮದ್ವಿ ಮಾಡ್ಕೊಂಡು ಮಕ್ಕಳು ಮಾಡ್ಕೊಳಕತ್ತಾರ. ನಮ್ಮಪ್ಪ ಮಾತಿನ ತೆಗ್ಯಾನವಲ್ಲ ಸುದ್ದಿನ ಮದ್ವಿದೆ. ಏನ್ ಮಾಡೋದು? ನನಗಂಕರ ಮದ್ವಿ ಸುದ್ದಿ ಆಗ್ಲಾರ್ದ ಏನ್ ಮಾಡ್ಬೇಕು? ಕಣ್ಣಿಗೆ ನಿದ್ದಿಲ್ಲ, ಹೊಟ್ಟಿಗೆ ಊಟಿಲ್ಲ, ಏನ್ ಮಾಡೋದು? ನನ್ಗಂಕರ ಸಾಕು ಸಾಕಾಗ್ಬಿಟ್ಟೈತಿ. ನಮ್ಮಪ್ಪ ಇವತ್ತ ಬರ್ಲಿ, ಅವ್ ಏನಾರ ನನ್ನ ಮದ್ವಿ ಮಾಡ್ಕೊಲಿಕ್ಕಂದ್ರ ಆ ಡ್ರೈವರ್ ಕಲ್ಲನ್ ಜೋಡಿ ಓಡೋಗ್ಬಿಡ್ತೀನಿ ನಾನು. ಇವತ್ತು ಬರ್ಲಿ, ಹೆಂಗ್ ಮಾಡ್ತೀನಿ ನೋಡ್ ಮತ್ತ ಅವನ್ನ.
ಕೂದ್ಲ ಬಿಳಿ ಕೂದ್ಲ, ಕರಿ ಕೂದ್ಲ, ಉದ್ದನ್ ಕೂದ್ಲ, ಗುಂಗುರ್ ಕೂದ್ಲ.
ನಮ್ಮಪ್ಪ ಎಲ್ಲಿ ಹೋಗ್ಯಾನ? ನನ್ನ ಬರೋಣವಲ್ಲ, ಯಾ ಸಂಧ್ಯಾಗ ಏನ್ ಮಕ್ಕೊಂದನೇನು? ನಮ್ಮಪ್ಪ ಎಲ್ಲೇ ಹೋಗ್ಬಿಟ್ಟನಪ್ಪ. ಯಪ್ಪ ಯಪ್ಪ ಎಲ್ಲಿ ಹೋಗಿದ್ದಿ ನೀನು?
ಯವ್ವ ಇಲ್ಲೇ ಆಟ ದೇವ್ರ ಗುಡಿಯಿಂದ ಹೋಗಿದ್ನ, ಯಮನಪ್ಪ ಮಾವ ಮಾಳಪ್ಪ ಮಾವ ಕರ್ಸಿರ ಆಟ ಹೋಗಿದ್ನವ.
ಹಾ
ಅಲ್ಲಿ ಬೇ ಮುದುಕಿ, ಹಿಂಗ್ಯಾಕ ಮೂತಿ ಕಿವುಚಿ ಮಾತಾಡಕತ್ತಿ ನೀನ? ಆ ಮಲ್ಲಾಪುರ ಯಮನಿಯ ಏನಾರ ಅಂದನ ಮತ್ತೆ ಹೇಳ, ಅವನು ಬಿಡಿಸ್ಯ ಮಾಯಂಗಿಡಿದಾರ ಮಾಳ್ಯಾನ್ ಡ್ರೈವರ್ ಇಟ್ಕೊಂಡ್ಬಿಡುವಂತೀನಿ.
ಯಪ್ಪ, ನೀ ಹಿಂಗ ಸಣ್ಣಕಿ ಸಣ್ಣಕಿ ಅಂತ ಹೇಳಿ ನನ್ನ ಮುದುಕಿನ ಮಾಡಕತ್ತಿ ನೀನು.
ಓ
ನೀ ನನ್ನ ಲಗ್ನ ಮಾಡ್ತೇನಿಲ್ಲ ಅಷ್ಟೇ, ನಾ ಓಡಕ್ಕಿ ನೋಡ್ ಮತ್ತ.
ತಡ್ಕೋವ ಮಗಳ, ತಡ್ಕೋ. ಅಲ್ವಾ ಮಗಳ, ಹಿರಿಯರು ಒಂದು ಹೇಳಿದ ಮಾತ ಖರೆ ಐತೆ. ಹಂಗಂದ್ರೆ ತಾಳಿದ್ದ ಬಾಳ್ದೈತೆ ಒಂದು ಮಾತು ಹೇಳ್ಯಾರ ಅವ್ರ. ಅದಕ್ಕೆ ಒಂದು ಸ್ವಲ್ಪ ತಡ್ಕೊಲ್ಲ ನೀ.
ಯಪ್ಪ, ತಡ್ಕೊಳಕಂಕ ನನ್ಗೆ ಆಗಂಗಿಲ್ಲ, ಮದ್ವಿ ಮಾಡ್ತೇನಿಲ್ಲ ಅಷ್ಟೇ ಹೇಳ ನೀನು.
ಏನೋ ನಿಮ್ಮ ಅವನು ಲಗ್ನ ಅಂದ್ರೆ ಸಣ್ಣ ಗೊಂಬೆ ಆಡಿಸ್ದಂಗೆ ಮಾಡಿನ. ಹಿಂಗಾದ್ರ ನನ್ನ ಮಗಳ ಒಬ್ಬ ಇರುದಿಲ್ಲ, ಹಬ್ಬ ಮಾಡುದಿಲ್ಲ. ಮಗಳ ಕಮಲವ ಇಲ್ಲೇ ಜ್ಯೋತಾಂಡ್ರ ಇಟ್ಟಲ್ಲ ಗೌಡ್ರಿ ಅವ್ರ, ಅವ್ರ ಮನ್ಯಾಗ ಸ್ವಲ್ಪ ಫಂಕ್ಷನ್ ಐತೆವ ನಮ್ದ, ಒಂದ್ ಸ್ವಲ್ಪ ಫಂಕ್ಷನ್ ಮುಗಿಸ್ಕೊಂಡ್ ಬರ್ತನು.
ಹೇಳಪ್ಪ.
ಮಗಳ ನೀ ಸ್ವಲ್ಪ ಗಾಡಿ ಚಂದಂಗ್ ಲೋಡ್ ಮಾಡಿಸ ಹುಷಾರಂಗೆ ಬಾವ ಮನೆಗೆ ನೀನ.
ಯಪ್ಪ, ಗಾಡಿ ಲೋಡ್ ಮಾಡಿಸಿ ಎಲ್ಲ ಖಾಲಿ ಮಾಡಿಸ್ತಿ ಅದನ್ನ?
ಓಯವ್ವ, ಅಲ್ಲಿ ಊರ್ ದಂಡಿಗೆ ಹಳ್ಳ ಐತ್ಲವ, ಆ ಹಳ್ಳದ ಬಾಜುಕ್ಕ ಖಾಲಿ ಮಾಡಿಸುವ ಮಗಳ. ಹಮಾಲ್ರ ಡ್ರೈವರ್ಗಳು ಸ್ವಲ್ಪ ಕಾಡ್ತಿರ್ತಾರ, ಹುಷಾರ್ ಲೋಡ್ ಖಾಲಿ ಮಾಡಿಸುವ ನೀನ.
ಆಯ್ತಾಳಪ್ಪ, ಹೋಗ್ಬಾ ನೀನು.
ಆಯ್ತಾಳೆವ ಆಯ್ತು.
ನಮ್ಮಪ್ಪ ಅದಾನಲ್ಲ, ಚಾಪಿ ಬುಡಕ ಹಾಸಕ್ ಹೊಕ್ಕಣ. ಇನ್ನ ನಾನು ರಂಗೋಲಿ ಬುಡಕ ಹಾಸ್ತೀನಿ. ನಮ್ಮ ಅಪ್ಪಗಿನ್ನ ಗೊತ್ತಿಲ್ಲ ತನ್ನ ಮಗಳು ಹೆಂಗ ಅನ್ನೋದು. ಅಲ್ಲ, ಇವಾಗ ಕಲ್ಲು ಮಲ್ಲು ಎಲ್ಲಿ ಹೋಗ್ಯಾನ ಅನ್ನೋದು ಗೊತ್ತಾಗವಲ್ದ. ಹೋಲ್ ಬಿಡು, ಅವ್ರ ಸುದ್ದಿ ಹಾಕ್ಬೇಕು. ನಮ್ಮ ಅಪ್ಪಕ್ಕರ ಒದ್ರಕೊಂಡ ಮನಿಗ್ ಹೋಗ್ಯಾನ. ನಾನು ಹೋಗಿ ನೋಡಿದ್ರ ತಡಿ ಹೋಗಿ.
ನಿನ್ನ ಸಲುವಾಗಿ ಅಳಗಲ್ಲ ನನ್ನ ಜೀವನ, ಮೆಚ್ಚ ಬರದಿತ್ತ ಚಿಲ್ಲರ ಹೆಣ್ಣ. ಮೆಚ್ಚ ಸಲುವಾಗಿ ಅಳಗಾಲ ನನ್ನ ಜೀವನ, ಮೆಚ್ಚ ಬರದಿತ್ತ ಚಿಲ್ಲರ ಹೆಣ್ಣ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ.
ಡ್ರೈವರ್ನ ಈ ಡ್ರೈವರ್ನ.
ನೀ ಡ್ರೈವರ ಓ ನಿನ್ನ ಲವ್ವರ, ಏ ನೀ ಡ್ರೈವರ ನಿನ್ನ ಲವ್ವರ, ಆ ಗೆಳ ದೂರ ಆ ಗೆಳ ದೂರ.
ಪೌಹಾರನ ಹರಿಸುತ್ತನ ಗಾಡಿ ಹೊಡಿತನ, ಪೌಹಾರನ ಹರಿಸುತ್ತನ ಗಾಡಿ ಹೊಡಿತನ, ಮತ್ತೊಂದು ಸೀಟ ಖಾಲಿ ಮಾಡಿ ಹುಡುಗಿ ಕೊಡ್ತೇನೆ. ಪ್ಯಾಟಿಯ ಮಾಲೆ ಹೂವಿನ ಮಾಲೆ ಹಾಕೊಂಡ ಹೊಟ್ಟಿನಲ್ಲೇ ನನ್ನ ನೋಡಿ ಅನ್ನ ಬ್ಯಾಡ ಸುಮ್ಮ ಒಲೆ ಒಲ್ಲೆ.
ವಾಟಿಕ ಶಾಂಪು ಹಚ್ಚಿ ತೊಳೆದನ ಎನ ಚಂದ ನರದವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ. ಕೆಂಪ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನರದವ ಕೂದಲ.
ಕರಿ ಕಂಬಳಿ ಬುಡಕ ನಿಹಾಸ, ಕರಿ ಕಂಬಳಿ ಬುಡಕ.
ಹಾಸ ಮಾಡೋನು ತಾಯ ಪಾಸ, ಕರಿಗಡುಬ ಕೊಡುತ್ತನ ನೀ ಬಾರ ಸೌಕಾಸ, ಕರಿಗಡುಬ ಕೊಡುತ್ತನ ನೀ ಬಾರ ಸೌಕಾಸ. ಹೇ ಕಳ್ಳಿ ಹೇ ಮಳ್ಳಿ ಸುಳ್ಳ ಯಾಕ, ನೀ ತುರಸ ನೀ ತುರಸ ನನ್ನ ಹರಸ. ಅಲ್ಲಲ್ಲಲ್ಲಲ್ಲಲ್ಲ ಕಂಬಳಿ ಹುಡುಕನಿ ಹಸ ಮಾಡೋನು ಬಸ್.
ಜೇ ಊರೈತು ಏನು ಹಾಳುಗಡಿ ಐತೆ ಅಂತನ್ರಿ. ಅಲ್ರಿ, ಚಂಚನ ಹಿಡಿದು ತಿರುಗಾಡಿ ಮಾರಾಕ್ ಹೋದ್ರ ಒಂದರ ಹುಡುಗಿ ಬರ್ಪ್ ತಗೊಳಕ್ ಬರ್ತೈತೆ ಅಂದ್ರ ಈ ಊರ ನೋಡ್ರಿ ಒಂದು ಹುಡುಗಿನ ಬರವಲ್ರಿ. ಹಿಂಗಾದ್ರ ನಮ್ಮ ಬಿಸ್ನೆಸ್ ಹೆಂಗ್ ಮಾಡೋದ್ರಿ?
ಏ ಬರ್ಪ್ ಮಾರವನ, ಏನ ಬರಪ್ ತಂದೇನ? ಯಾವ್ಯಾವ ತಗೊಂಬಂದಿ?
ಬಿಳಿದ, ಕೆಂಪ, ಹಾಲಿಂದ, ನಿನ್ಗೆ ಯಾವ್ದು ಬೇಕು?
ನನಗ ಬಿಳಿದ.
ಇಲ್ರಿ, ಬಿಳಿದ. ಬಿಳಿದ ಬೇಕಂದ್ರ ನಂದೊಂದು ಕಂಡೀಷನ್ ಐತ್ ನೋಡು.
ಏನದ ಕಂಡೀಷನ್? ಕಂಡೀಷನ್ ಆಮೇಲೆ ಹಾಕಾಕತ್ತಿ, ಬರಪ್ ಕೊಡು ಮೊದಲ.
ಬರ್ಪ ನೀನಂತ ಹುಡುಗಿ ಬಾರಿ ಬರ್ಮುಂದ ಎಲ್ಲ ಕಸ್ಕೊಂಡ್ ಆಗಿ ಮಾಡಿ ಡಬ್ಬಿನ ಅಲ್ಲೇ ಇಟ್ಕೊಂಡಾಳ,
ನೀ ತಂದಿಲ್ಲ ಅನ್ನೋದು ನನಗೆ ಗೊತ್ತೈತಿ.
ಎಲ್ಲ ಆಕಿಗೆ ಇಸ್ಕೊಂಡಾಳು, ಮತ್ತೆ ನಿನಗೆ ಉಳಿಲಿಲ್ಲದ.
ನೀ ಹೆಂಗ ಅನ್ನೋದೈತಿ ನನಗೆ ಗೊತ್ತೈತಿ. ಏನು ಯಾರು ಇಸ್ಕೊಂದಿಲ್ಲ, ನೀನು ತಗೊಂಡ ಬಂದಿಲ್ಲ ಐಸ್ ಕ್ರೀಮ್.
ಇಲ್ಲ ಇಲ್ಲ, ಅಲ್ಲಿ ಒಬ್ಬ ಜಾತ್ರೆ ಇತ್ಲ, ಜಾತ್ರೆ ಭಾಳ ಮಂದಿ ಹುಡುಗಿಯರು ಬಂದಿದ್ರು, ಅದಕ್ಕಾಗಿ ಅವ್ರು ಕಸ್ಕೊಂಡ್ ಕಳ್ಸ್ಯಾರು.
ಗೊತ್ತೈತ ಅಲ್ಲಿಂದ.
ಹಂಗಾದ್ರೆ
ಮತ್ತೇನದು ಸೋರುದು?
ಅದಲ್ಲ, ನಮ್ಮ ಬರ್ಪಿನ ಡಬ್ಬಿ ಸೋರ್ತಿತ್ತು, ಅದನ್ನ ಅಲ್ಲಿ ಬಿಟ್ಟು ಬಂದನಿ.
ಬರ್ಪಿನ್ ಡಬ್ಬಿ ಸೋರ್ತೈತೆ?
ಹಾಂ
ಹಿಂಗೈತ ನಿಮ್ಮ ಲೆಕ್ಕಾಚಾರ?
ಹಾಂ,
ಅಂದ್ರ ನೀನು ಮಲ್ಲು ಅಂತ ನನಗೆ ಗೊತ್ತಾಗ್ಲಿಲ್ಲ ಬಿಡು.
ನಿನಗೆ ಗೊತ್ತಾಗ್ಲಾರ್ದಂಗ ಬಂದನ್ನ.
ಹೌದೇನು ನನ್ನ ಮಾವ?
ಹೌದಾ?
ಹಂಗಾರ ಹಾಡಿ ಕುಣಿಯೋಣ ಬಾ ಮತ್ತ ಸರಸದ.
ನಡಿ ನಡಿ.
ನಮ್ಮೂರಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾಳ, ಬಾದಾಮಿ ಪರಿವಾಳ, ನನ್ನ ನೋಡಿ ನಗತಾಳ. ತಂಡಿ ತಂಡಿ ಹವದಾಗೆ ನಿನ್ನ ನೆನಪ ಬರತೈತಿ ಸಜನ, ತಂಡಿ ತಂಡಿ ಹವದಾಗೆ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನಮ್ಮೂರಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾಳ, ನಮ್ಮೂರಿಗೆ ಬಂದೈತು ದೋಸ್ತ ಬಾದಾಮಿ ಪರಿವಾಳ, ಬಾದಾಮಿ ಪರಿವಾಳ ನನ್ನ ನೋಡಿ ನಗತಾಳ, ಬಾದಾಮಿ ಪರಿವಾಳ ನನ್ನ ನೋಡಿ ನಗತಾಳ.
ಮೂರ ಜಾತ್ರೆಯಾಗಿ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರೆಯಾಗಿ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತೆ. ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತೆ. ತಡಿ ತಡಿ ಹವದಾಗ ನಿನ್ನ ನೆನಪ ಬರತೈತೆ. ತಡಿ ತಡಿ ಹವದಾಗ ನಿನ್ನ ನೆನಪ ಬರತೈತೆ. ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ಬಾದಾಮಿ ಹುಡುಗಿ ಕಳ್ಳಿದ್ದ ಹುಡುಗನ, ಬಾದಾಮಿ ಹುಡುಗಿ ಕಳಿಗುದ್ದಿ ಹುಡುಗನ, ಊರ ಹುಡುಗನ ಮನದಾಗ ಏನೇನೋ ಆಗತೈತೆ. ಊರ ಹುಡುಗನ ಮನದಾಗ ಏನೇನೋ ಆಗತೈತೆ. ತಡಿ ತಡಿ ಹವದಾಗ ನಿನ್ನ ನೆನಪ ಬರತೈತೆ. ತಡಿ ತಡಿ ಹವದಾಗ ನಿನ್ನ ನೆನಪ ಬರತೈತೆ. ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ. ಲಾ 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 ಲಾ.